ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಮೇ 26, 2025ರಂದು ಮೈಸೂರಿನ ದಟ್ಟಗಳ್ಳಿ ಬಡಾವಣೆಯಲ್ಲಿ ಶ್ರೀ ಕ್ಷೇತ್ರ ಶ್ರವಣಬೆಳಗೊಳ ದಿಗಂಬರ ಜೈನ ಮಹಾಸಂಸ್ಥಾನ ಮಠದ ಶ್ರುತಕೇವಲಿ ಎಜುಕೇಷನ್ ಟ್ರಸ್ಟ್ನಿಂದ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಲಾಗುತ್ತಿದೆ. ಈ ಹಿನ್ನೆಲೆ ಶಿಕ್ಷಣ ಸಂಸ್ಥೆ ನಿರ್ಮಾಣ ಮಾಡಲು ಉದ್ದೇಶಿಸಲಾಗಿರುವ ಸ್ಥಳದಲ್ಲಿ ಭೂಮಿ ಪೂಜೆ ನೆರವೇರಿಸಲಾಯಿತು. ಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮಿಗಳರವರು ಭೂಮಿ ಪೂಜೆ ನೆರವೇರಿಸಿದರು. ಈ ವೇಳೆ ಧರ್ಮದರ್ಶಿಗಳಾದ MD Harish Kumar Hegde, MA Sudhir Kumar, Vinod Bakliwal, Sunil Kumar, Mysuru ಕೈಗಾರಿಕಾ ಸಂಘದ ಅಧ್ಯಕ್ಷ ಸುರೇಶ್ ಕುಮಾರ್ ಜೈನ್, ಉದ್ಯಮಿಯಾದ SP Rajesh Jain, ಮಠದ ಭಕ್ತರು ಸೇರಿ ಹಲವರು ಭಾಗಿಯಾಗಿದ್ದರು. ಇದೇ ವೇಳೆ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಬೋರ್ವೆಲ್ ತೆಗೆಯುವ ಕಾರ್ಯಕ್ಕೆ ಪೂಜ್ಯರ ಅಮೃತ ಹಸ್ತದಿಂದ ಚಾಲನೆ ನೀಡಲಾಯಿತು.
ನಿವಾರಿ ಹಿತ ಚಂಗ ತೀರ್ಥಂಕರ ಸುನಿ ಗಣಧರನೆ ಸುನಿ ಅಂಗರಜೆ ಸುನಿ ಜ್ಞಾನಮಯಿ ಸೋಜಿನ ವರವಾಣಿ ಶಿವ ಸುಖದಾನಿ ತ್ರಿಭುವನ ಮಾನಿ ಪೂಜ ಬಹಿ. ಓಂ ಹ್ರೀಂ ಶ್ರೀ ಶಬ್ದ ಬ್ರಹ್ಮ ಮುಖೋತ್ಪನ್ನ ದ್ವಾದಶಾಂಗ ಸರಸ್ವತಿ ಸದೋಪರಾಗ್ಯತೆ ಧವಲ ಮಂಗಲ ಗಾನರವಾಕುಲೆ ಜಿನಗೃಹೇ ಗುರುನಾಥ ಮಹಂ ಭಜೆ. ಓಂ ಹ್ರೀಂ ಶ್ರೀ ಅಂತಿಮ ಶ್ರುತಿ ಕೇವಲಿ ಆಚಾರ್ಯ ಭದ್ರಬಾಹು ಸ್ವಾಮಿ.
ಓಂ ನಮಃ ಸಿದ್ದೇಭ್ಯ, ಓಂ ನಮಃ ಸಿದ್ದೇಭ್ಯ, ಓಂ ನಮಃ ಸಿದ್ದೇಭ್ಯ. ಭಗವಾನ್ ಶ್ರೀ ಬಾಹುಬಲಿ ಸ್ವಾಮಿಯ ಸನ್ನಿಧಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈ ದಿನ ಶ್ರವಣಬೆಳಗೊಳದ ಒಂದು ಜಾಗ ಅಥವಾ ಒಂದು ಸಂಪತ್ತು ಏನು ಹಾಸನ mysuru ಜಿಲ್ಲೆಯ ಈ ಒಂದು ದಟ್ಟಗಳಲ್ಲಿ ಪ್ರದೇಶದಲ್ಲಿ ಸುಮಾರು 9 ಎಕರೆ ಜಾಗ ಶ್ರೀಮಠದ ಹೆಸರಿನಲ್ಲಿ ಇರ್ತಕ್ಕಂಥದ್ದು, ಶ್ರವಣಬೆಳಗೊಳದ ಬಾಹುಬಲಿ ಸ್ವಾಮಿಯ ಒಂದು ಕ್ಷೇತ್ರದ ಹೆಸರಿನಲ್ಲಿ ಇರ್ತಕ್ಕಂಥದ್ದು. ಸುಮಾರು 1988ನೇ ಇಸವಿಯಲ್ಲಿ ಇಲ್ಲಿನ ಮೂಡ, ಮೈಸೂರಿನ ಮೂಡ ಇದರ ಸಂಸ್ಥೆಯಿಂದ ಮಠದ ಒಂದು ಶಿಕ್ಷಣ ಸಂಸ್ಥೆಗಳನ್ನು ಇಲ್ಲಿ ತೆರೆಯುವ ಒಂದು ಉದ್ದೇಶದಿಂದ, ಹಾಗೆ ಮಠದ ಶಿಕ್ಷಣ ಸಂಸ್ಥೆಗಳು, ಹಾಗೆ ಮಠದಲ್ಲಿ ಓದ್ತಕ್ಕಂತಹ ವಿದ್ಯಾರ್ಥಿಗಳು, ಆಶ್ರಮದ ವಿದ್ಯಾರ್ಥಿಗಳು, ಬ್ರಹ್ಮಚಾರಿ ವಿದ್ಯಾರ್ಥಿಗಳು, ಅವರೆಲ್ಲರಿಗೂ ಕೂಡ ಉತ್ತಮ ಶಿಕ್ಷಣ ಹಾಗೆ ಉನ್ನತ ಶಿಕ್ಷಣ ನೀಡುವ ಒಂದು ಉದ್ದೇಶದಿಂದ ಈ mysuru ಮಹಾನಗರದಲ್ಲಿ ಒಂದು ಶಿಕ್ಷಣ ಸಂಸ್ಥೆಯನ್ನು ತೆಗಿಬೇಕು ಅನ್ನೋ ಉದ್ದೇಶದಿಂದ ಒಂದು ಜಾಗವನ್ನು ಕೇಳಿಕೊಂಡಾಗ ಮೂಡ ಸಂಸ್ಥೆಯಿಂದ ಈ ಜಾಗ ಮಠಕ್ಕೆ ನೀಡಲಾಗಿತ್ತು. ಹಾಗೆ ಸುಮಾರು ವರ್ಷಗಳಿಂದ, ಸುಮಾರು 30-35 ವರ್ಷಗಳಿಂದಲೂ ಕೂಡ ಇಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಮಾಡಬೇಕು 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 ಅಂತ ಹೇಳಿ ಪ್ರಯತ್ನಗಳು ಮಾಡಲಾಗಿತ್ತು. ಆದರೆ ಕಾರಣಾಂತರಗಳಿಂದ ಮಾಡಲಿಕ್ಕೆ ಆಗಿಲ್ಲ. ಈಗ ಅವೆಲ್ಲವೂ ಕೂಡ ಏನೇ ಒಂದು ಕೆಲಸ ಕಾರ್ಯಗಳು ಮಾಡಬೇಕಾದ್ರೆ ಎಲ್ಲವೂ ಕೂಡ ಕೂಡಿ ಬರಬೇಕು ಅಂತ ಹೇಳಿ ಹೇಳ್ತಾರೆ. ಅದು ನಮ್ಮ ಒಂದು ಎಲ್ಲದೂ ಕೂಡ ನಮ್ಮ ಇದಕ್ಕೆ ಕ್ಷೇತ್ರ ಕಾಲಾಭಾವ ಎಲ್ಲವೂ ಕೂಡ ಕೂಡದಂಥ ಸಂದರ್ಭದಲ್ಲಿ ಆ ಕಾರ್ಯ ಯಶಸ್ವಿ ಆಗ್ತದೆ. ಹಾಗೆ ಈಗೇನು ಒಂದು ಕಾಲ ಕೂಡಿ ಬಂದಿದೆ ಅಂತ ಹೇಳಿ ಹೇಳ್ಬೋದು. ನಮ್ಮ ಗುರುಗಳು ಕರ್ಮಯೋಗಿ ಚಾರುಕೀರ್ತಿ ಭಟ್ಟಾರಕ ಸ್ವಾಮಿಗಳವರ ಒಂದು ಸಮಯದಲ್ಲಿ ಈ ಜಾಗ ಮಠಕ್ಕೆ ಸಿಕ್ಕಿತ್ತು. ಹಾಗೆ ಈಗ ಅವರ ಸಮಾಧಿಯ ನಂತರ ನಮ್ಮ ಪಟ್ಟಾಭಿಷೇಕ ಆಗಿ 2 ವರ್ಷ ಆಗಿದೆ. 2 ವರ್ಷಗಳಲ್ಲಿ ಸುಮಾರು ಕ್ಷೇತ್ರದ ಜೀರ್ಣೋದ್ಧಾರಗಳು, ಅಭಿವೃದ್ಧಿ ಕಾರ್ಯಗಳು ಎಲ್ಲವೂ ಆದ ನಂತರ ಈಗ ಕ್ಷೇತ್ರದ ಹೊರಗಿರ್ತಕ್ಕಂಥ ಕ್ಷೇತ್ರದ ಜಾಗಗಳಲ್ಲಿ ಏನೇನು ಮಾಡಬೇಕು ಅಂತ ಹೇಳಿ ನಾವೆಲ್ಲ ಯೋಚನೆ ಮಾಡ್ತಾ ಮಾಡ್ತಾ ಇಲ್ಲಿನ ಮೈಸೂರಿನ ಎಲ್ಲ ಶ್ರಾವಕರು, ನಮ್ಮ ಜೈನ ಸಮಾಜ ಬಾಂಧವರ ಎಲ್ಲರನ್ನೂ ಕೂಡ ಸೇರಿಸ್ಕೊಂಡು ನಾವೆಲ್ಲರೂ ಕೂಡ ಒಂದು ಚರ್ಚೆಯನ್ನು ಮಾಡಿ ಇಲ್ಲಿ ಏನು ಮಾಡ್ಬೋದು, ಏನು ಅಭಿವೃದ್ಧಿಯನ್ನು ಮಾಡ್ಬೋದು ಅಂತ ಹೇಳಿ ಏನು ನಮ್ಮ ಈ ಜಾಗವನ್ನು ಖರೀದಿ ಮಾಡಲಿಕ್ಕೆ ಸಹಕರಿಸಿದಂತಹ ನಮ್ಮ ಸುರೇಶ್, ಕಾಟನ್ ಸುರೇಶ್ ಅವರು ಇರ್ಬೋದು, ಇಡೀ ಒಂದು Karnataka ದ ರಾಜ್ಯ ಸಣ್ಣ ಕೈಗಾರಿಕೆಯ ಒಂದು ಅಧ್ಯಕ್ಷರು ಅವರಾಗಿರ್ತಾರೆ. ಹಾಗೆ ನಮ್ಮ ವಿನೋದ್ ಬಾಕ್ಲಿವಾಲ್ ಅವರು, ಅವರೆಲ್ಲರ ಒಂದು ಸಹಕಾರ ಹಾಗೆ ಮಾರ್ಗದರ್ಶನ, ಅವರೆಲ್ಲರ ಒಂದು ಏನೇನು ಅವರವರ ಅಭಿಪ್ರಾಯಗಳನ್ನೆಲ್ಲ ತಗೊಂಡು ಇಲ್ಲಿ ಒಂದು ಶಿಕ್ಷಣ ಸಂಸ್ಥೆಯನ್ನು ಈಗ ಪ್ರಾರಂಭಿಸಬೇಕು ಅಂತ ಹೇಳಿ ನಾವೆಲ್ಲ ತೀರ್ಮಾನ ಮಾಡಲಾಗಿದೆ. ನಿನ್ನೆ ಮಠದ ಒಂದು ಜನರಲ್ ಬಾಡಿ ಮೀಟಿಂಗ್ ಕೂಡ ಆಗಿರ್ತಕ್ಕಂಥದ್ದು. ಹಾಗೆ ಅದರಲ್ಲೂ ಕೂಡ ಈ ವಿಷಯ ಚರ್ಚೆ ಆದಮೇಲೆ ಇಲ್ಲಿ ಇದೇ ದಿನ ಒಂದು ಶುಭ ದಿನದಲ್ಲಿ ಇದರ ಭೂಮಿ ಪೂಜೆ ಶಿಲಾನ್ಯಾಸವನ್ನು ಪ್ರಾರಂಭಿಸಿ ಒಳ್ಳೆ ಒಂದು ಸಂಕಲ್ಪವನ್ನು, ಒಂದು ಭಾವನೆಯನ್ನು ಮಾಡಿ ಹೋಗೋಣ ಅಂತೇಳಿ ಈ ದಿನ ಇವತ್ತು ಬೆಳಗ್ಗೆ ಇಲ್ಲಿ ಬಂದು ಶಿಲಾನ್ಯಾಸಕ್ಕೆ ಅಂತ ಹೇಳಿ ಬಂದ್ವಿ. ಹಾಗೆ ಅದರ ಜೊತೆಗೆ ಒಂದು ಶುಭ ಸೂಚನೆ, ಹಾಗೆ ವರುಣದೇವನ ಒಂದು ಶುಭ ಸೂಚನೆಯು ಕೂಡ ನಮಗೆ ಸಿಕ್ತು. ಇಲ್ಲಿಗೆ ಬರೋ ತನಕ ಒಂದು ಮಳೆ ಇರಲಿಲ್ಲ, ನಾವು ಬಂದು ಕಾರಿಂದ ಇಳಿತಿದ್ದ ಹಾಗೆ ವರುಣದೇವನ ಒಂದು ಶುಭ ಸೂಚನೆಯು ಕೂಡ ಸಿಕ್ಕಿರ್ತಕ್ಕಂಥದ್ದು ಬಹಳ ವಿಶೇಷ. ಹಾಗೆ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಇಲ್ಲಿನ ಸುತ್ತಮುತ್ತಲಿನ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಇಲ್ಲಿ ಒಂದು ಶಿಕ್ಷಣ ಸಂಸ್ಥೆಯನ್ನ ತೆರೀಲಿಕ್ಕೆ ಈ ದಿನ ಕಾರ್ಯ ಪ್ರಾರಂಭ ಆಗಿರ್ತಕ್ಕಂಥದ್ದು. ಹಾಗೆ ವರುಣದೇವನ ಒಂದು ಆಶೀರ್ವಾದವೂ ಕೂಡ, ಹಾಗೆ ಒಂದು ಒಳ್ಳೆಯ ಸೂಚನೆ, ಶುಭ ಸೂಚನೆಯು ಕೂಡ ಸಿಕ್ಕಿರ್ತಕ್ಕಂಥದ್ದು ಎಲ್ಲ ಜೈನ ಸಮಾಜದ ಬಾಂಧವರಿಗೆ ಹಾಗೆ ಮಠದ ಎಲ್ಲರಿಗೂ ಕೂಡ ಸಂತೋಷ ಆಗಿರುವಂಥದ್ದು ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ.
ಮೈಸೂರಿನ ದಟ್ಟಗಳ್ಳಿಯಲ್ಲಿರ್ತಕ್ಕಂಥ ಶ್ರೀ ಕ್ಷೇತ್ರ ಶ್ರವಣಬೆಳಗೊಳದ ಟ್ರಸ್ಟಿನ ಒಂದು ಈ ವಿಶಾಲವಾದ ಜಾಗದಲ್ಲಿ ಇವತ್ತು ಅಭಿನವ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಸ್ವಾಮೀಜಿಯವರು ಅವರ ನೇತೃತ್ವದಲ್ಲಿ ನಮ್ಮೆಲ್ಲ ಟ್ರಸ್ಟಿನ ಪದಾಧಿಕಾರಿಗಳು ಭೂಮಿ ಪೂಜೆಯನ್ನ ನೆರವೇರಿಸಿದ್ದೀವಿ. ಇಲ್ಲಿ ಒಂದು ಶಿಕ್ಷಣ ಸಂಸ್ಥೆಯನ್ನ ಪ್ರಾರಂಭ ಮಾಡಬೇಕು ಅಂತೇಳಿ ಹಿಂದಿನ ಶ್ರೀಗಳವರ ಅಭಿಪ್ರಾಯ ಇತ್ತು. ಅದರ ಪ್ರಕಾರ ಇಲ್ಲಿ ಒಂದು ಎಲ್ಲ ವರ್ಗದ ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಶಿಕ್ಷಣ ಸಂಸ್ಥೆಯನ್ನ ಈ ದಿವಸ ಪ್ರಾರಂಭ ಮಾಡಲಿಕ್ಕೆ ನಾವು ಭೂಮಿ ಪೂಜೆಯನ್ನ ಮಾಡಿದ್ದೇವೆ. ಶ್ರೀ ಕ್ಷೇತ್ರ ಬೆಳಗೊಳದ ಬಾಹುಬಲಿ ಸ್ವಾಮಿ ಮತ್ತೆ ಮಾತೆ ಕುಷ್ಮಾಂಡಿನಿ ದೇವಿ ಹಾಗೂ ಚಾರುಕೀರ್ತಿ ಸ್ವಾಮೀಜಿಯವರ ಕೃಪಾ ಆಶೀರ್ವಾದದಿಂದ ಈ ಕಾರ್ಯಕ್ರಮ ಇವತ್ತು ಸುಲಲಿತವಾಗಿ ನೆರವೇರಿದೆ. ಈ ಸುಸಂದರ್ಭದಲ್ಲಿ ಮಳೆರಾಯನ ಆಗಮನ ಕೂಡ ನಮ್ಮೆಲ್ಲರನ್ನೂ ಕೂಡ ಸಂತೈಸಿದೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಜೈ ಜಿನೇಂದ್ರ.
ಹರೀಶ್ ಹೆಗಡೆ ಅಂತೇಳಿ, ನಾನು ಸೀನಿಯರ್ ಅಡ್ವೊಕೇಟ್ mysuru.
ಎಲ್ರಿಗೆ ಜೈ ಜಿನೇಂದ್ರ. भगवान बाहुबली स्वामी को नमोस्तु नमोस्तु नमोस्तु। अभिनव चारुकीर्ति भट्टारक स्वामी जी के चरणों में त्रिबार नमोस्तु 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 करते हुए आज मैसूर नगर निवासियों का, पूरे जैन समाज का हमारा बहुत बड़ा सौभाग्य का दिन है। आज हमारे स्वर्ण बेलगोला की जो जमीन यहाँ पर मोड़ा ने आवंटित की थी, 10 एकड़ जमीन, उसके ऊपर हमारे स्वामी जी ने एक बहुत बड़ा निर्णय किया है और उन्होंने मैसूर नगर निवासियों के लिए एक स्कूल का निर्माण करने का, पहली क्लास से लेकर 10वीं क्लास तक और उसके बाद के अंदर आगे कॉलेज का निर्माण करने का उन्होंने अपना मन बनाया है और आज उसकी भूमि पूजा की गई है और आज ही यहाँ पर एक बोरवेल का खुदाई का कार्य भी शुरू हो गया है। इसके अंदर मैसूर के सभी जो पदाधिकारी हैं वो सब यहाँ पे इकट्ठे हुए हैं स्वामी जी के नेतृत्व में और स्वामी जी ने आज यहाँ पे बहुत ही भव्य भूमि पूजा की। ये हमारे सबके लिए और पूरे मैसूर नगर निवासियों के लिए बहुत बड़ा सौभाग्य का दिन है। तो इसके सौभाग्य का दिन है, इससे हमारे बच्चों को शिक्षा के लिए कहीं जाना नहीं पड़ेगा और हमारे को एक उच्च स्थान हमारे को स्वामी जी के नेतृत्व में मिलने वाला है। ये हमारे लिए सबके लिए बहुत सौभाग्य की बात है। और पूज्य स्वामी जी यहाँ पर पहली बार मैसूर के अंदर पधारे हैं, इसके लिए हम मैसूर दिगंबर जैन समाज की तरफ से उनका हार्दिक अभिनंदन करते हैं, स्वागत करते हैं और स्वामी जी के चरणों में कोटि कोटि प्रणाम करते हैं। और उन्होंने जो ये निर्णय लिया है मैसूर समाज के लिए स्कूल का निर्माण करने का, यह बहुत ही सर्वोत्तम निर्णय है। इससे पूरे मैसूर के निवासियों के लिए, पूरे मैसूर के दिगंबर जैन समाज, श्वेतांबर समाज और सभी समाज के लिए ये एक गौरव की बात होगी और उनके बच्चों को एक उच्च शिक्षा का एक माध्यम हमको प्राप्त होगा। इसके लिए हम स्वामी जी के बहुत आभारी हैं और हम सभी स्वामी जी के चरणों में पुनः नमन करते हुए उनकी इस भावना के लिए उनको साधुवाद देते हैं, अनुमोदना करते हैं। धन्यवाद। मैं विनोद बाकलीवाल, भारतवर्षीय दिगंबर जैन तीर्थ क्षेत्र कमेटी का KARNATAKA प्रांत का अध्यक्ष हूँ और स्वर्ण बेलगोला में भोजन समिति का अध्यक्ष हूँ।
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ.
ತನುಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.